ನಮ್ಮ ಮುಂದಿನ ಕಾರ್ಯಕ್ರಮ ಇದೀಗ ಆರಂಭ.
ಆಕಾಶವಾಣಿ ವಿಶೇಷ ಪ್ರಾಯೋಜಿತ ಸರಣಿ
ನಿಸರ್ಗ ಜ್ಞಾನಾಮೃತ,
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ. ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರು ಬಸವ ಮಹಾಮನೆ, Managundi, ಧಾರವಾಡ.
ನಿಸರ್ಗ ಜ್ಞಾನಾಮೃತ.
ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಡಾಕ್ಟರ್ ಶ್ರೀಪಾದ ಕುಲಕರ್ಣಿ, ಮುಖ್ಯಸ್ಥರು, ಸಾವಯವ ಕೃಷಿ ಸಂಸ್ಥೆ, ಕೃಷಿ ವಿಶ್ವವಿದ್ಯಾಲಯ, ಧಾರವಾಡ. ನಮಸ್ಕಾರ ಕೇಳುಗರೆ, ನಿಸರ್ಗ ಜ್ಞಾನಾಮೃತ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ನಿಸರ್ಗ ಜ್ಞಾನಾಮೃತ ಮಾನವತ್ವದಿಂದ ದೈವತ್ವದೆಡೆಗೆ ಸಾಗುವ ಪಥದರ್ಶನ ಕಾರ್ಯಕ್ರಮದಲ್ಲಿ ಇಷ್ಟು ದಿವಸ ನಾವು ಅರಿಷಡ್ ವರ್ಗಗಳ ಬಗ್ಗೆ, ಜ್ಞಾನೇಂದ್ರಿಯಗಳ ಬಗ್ಗೆ, ಪಂಚೇಂದ್ರಿಯಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಪಡೆದುಕೊಂಡ್ವಿ ಸ್ವಾಮೀಜಿ ಅವರಿಂದ. ನೀವೆಲ್ಲರೂ ತಿಳ್ಕೊಂಡಂಗೆ ಸ್ವಾಮೀಜಿಯವರು ಆಧ್ಯಾತ್ಮಿಗಳು, ಪ್ರವಚನಕಾರರು, ಜೊತೆಗೆ ಪ್ರಕೃತಿ ಚಿಕಿತ್ಸಕರು. ಸೊ ಪ್ರಕೃತಿ ಚಿಕಿತ್ಸಕರು ಅಂತ ಹೇಳಿ ಅಂದ್ಮೇಲೆ ವೈದ್ಯರು. ನಮ್ಗೆಲ್ರಿಗೂ ಗೊತ್ತಿರೋ ಹಂಗೆ ಆರೋಗ್ಯವೇ ಭಾಗ್ಯ, ಇದೆಲ್ರಿಗೂ ಗೊತ್ತಿರುವಂತಹ ವಿಷಯ. ಜೊತೆಗೆ ಸ್ವಾಮೀಜಿಯವರು ನಮ್ ಜೊತೆಗಿದ್ದಾರೆ ಇವತ್ತು. ನಮಸ್ಕಾರ ಸ್ವಾಮೀಜಿ.
ನಮಸ್ಕಾರ.
ಸ್ವಾಮೀಜಿ, ತಾವು ಆರೋಗ್ಯವೇ ಭಾಗ್ಯ, ಆರೋಗ್ಯಾಮೃತ ಅನ್ನುವಂಥ ಒಂದು ಪುಸ್ತಕವನ್ನ ಬರೆದವರು. ಸೊ ಆರೋಗ್ಯ ಅಮೃತಾನೇ, ನಮ್ಮೆಲ್ಲರ ಆರೋಗ್ಯ ಚೆನ್ನಾಗಿರ್ಬೇಕು, ಅದಕ್ಕಾಗಿ ಸಮಗ್ರ ಆರೋಗ್ಯದ ಬಗ್ಗೆ ಇವತ್ತು ನೀವು ನಮ್ಗೆಲ್ಲ ತಿಳಿಸ್ಕೊಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.
ಅದು ನನ್ನ ಸೌಭಾಗ್ಯ ಅಂತ ಭಾವಿಸ್ಕೊಳ್ತೀನಿ.
ಮತ್ತೆ ಸ್ವಾಮೀಜಿ, ನೀವು ಒಂದ್ಸರ್ತಿ ಹೇಳ್ತಾ ಇದ್ರಿ, ನೀವು ವಿದ್ಯಾರ್ಥಿಯಾಗಿದ್ದಾಗ ನಿಬಂಧ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದೆ, ಆರೋಗ್ಯವೇ ಭಾಗ್ಯ ಅನ್ನೋ ವಿಷಯದ ಮೇಲೆ ನಿಬಂಧ ಬರೆದು ರಾಜ್ಯಕ್ಕೇನೆ ಪ್ರಥಮ ಸ್ಥಾನ ಬಂದಿದ್ರಿ ಅಂತ ಹೇಳ್ತಾ ಇದ್ರಿ.
ನಾನು 6ನೇ ಕ್ಲಾಸ್ ಓದ್ತಾ ಇದ್ದೆ. ಅದುವರೆಗೂ ನಾನು ಯಾವುದೇ ಸ್ಪೋರ್ಟ್ಸ್ಗೆ ಕಾಂಪಿಟೇಷನ್ಗೆ ಆಯ್ಕೆಯಾಗಿ ಹೊರಗಡೆ ಹೋಗಿರ್ಲಿಲ್ಲ. ಒಂದ್ಸಾರಿ ಕರೆದ್ರು, ಹೀಗೆ ಪ್ರಬಂಧ ಸ್ಪರ್ಧೆ ಇದೆ, ಆಯ್ಕೆ ಮಾಡ್ತಾರಂತೆ, ಬನ್ನಿ ಅಂತ ಹೇಳಿ. ಒಂದೊಂದು ಕ್ಲಾಸಿಂದ ಇಬ್ಬಿಬ್ರನ್ನ ಇಬ್ಬಿಬ್ರನ್ನ ಕರ್ಕೊಂಡು ಹೋದ್ರು. ಆಮೇಲೆ ವಿಷಯ ಕೊಟ್ರು, ಆರೋಗ್ಯ ಭಾಗ್ಯ ಬರೀರಪ್ಪ ಅಂತ ಹೇಳಿದ್ರು. ನನಗೆ ನಿಜವಾಗಿ ಈಗ ನೆನಪಿಲ್ಲ ವಾಕ್ಯ ಏನ್ ಬರ್ದಿದ್ದೆ ನಾನು. ಕೇವಲ ಒಂದು 14 14 28 ಸಾಲು ನಮ್ಮ ಬ್ರೈಲ್ ಲಿಪಿನಲ್ಲಿ. ನಿಮ್ಮದ್ರಲ್ಲಿ ಒಂದು ಅರ್ಧ ಪೇಜ್ ಇರ್ಬೋದು ಅದಷ್ಟೇ.
ಓಹೋ.
ನನ್ನನ್ನೇ ಆಯ್ಕೆ ಮಾಡಿದ್ರು, ಬೆಂಗಳೂರಿಗೆ ಕಳಿಸಿದ್ರು. ಅದು ರಾಜ್ಯ ಮಟ್ಟದ ಬಹುಮಾನ ಕೂಡ ಬಂತು.
ಇಂಥ ಆರೋಗ್ಯವೇ ಭಾಗ್ಯ ಪ್ರಬಂಧದಲ್ಲಿ ನಾನು ಆಯ್ಕೆ ಆದೆ ಅನ್ನೋದೇ ಸಂತೋಷ.
ಹೌದಲ್ಲ?
ಇವಾಗ ಪರಮಾತ್ಮ ನನಗೆ ಈ ಆಧ್ಯಾತ್ಮ ಮಾರ್ಗವನ್ನು ಆರಿಸ್ಕೊಂಡ್ಮೇಲೆ ಆ ಯೋಗ ಏನೋ ಆರೋಗ್ಯದ ಬಗ್ಗೆ ಮಾತಾಡೋದಕ್ಕೇನೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾನೆ. ಅದು ಈ ಆಕಾಶವಾಣಿ ಮೂಲಕ ನಮ್ಮ ಅನೇಕ ಜನ ದಾಸೋಹಿಗಳ ದಾಸೋಹದ ಪರಿಣಾಮ, ಅದರದ್ದು ಪರಿಣಾಮದಿಂದ ಮತ್ತು ಆಕಾಶವಾಣಿಯವರ ಒಂದು ಸಹಕಾರ ಸಹಯೋಗದೊಂದಿಗೆ ಇಂಥ ಒಂದು ಮಾತುಗಳನ್ನ ನಿಮ್ಮವರಿಗೆ, ಶ್ರೋತೃಗಳವರೆಗೆ ತಲುಪಿಸೋದಕ್ಕೆ ನನಗೊಂದು ಅವಕಾಶ ಸಿಕ್ಕಿದೆಯಲ್ಲ, ಇದೊಂದು ಸೌಭಾಗ್ಯ ಅಂತ ಅನ್ಕೊಳ್ತೀನಿ.
ನಿಜವಾಗ್ಲೂ ಸ್ವಾಮೀಜಿ, ನಿಮ್ಮಂಥ ಒಬ್ಬ ಪ್ರಕೃತಿ ಚಿಕಿತ್ಸಕರಿಂದ ನಾವು ಈ ಜ್ಞಾನವನ್ನ ಪಡಿತಾ ಇದ್ದೀವಿ. ಈ ಪ್ರಕೃತಿ ಚಿಕಿತ್ಸೆಯನ್ನ ಮಾಡ್ಬೇಕು ಅಂತ ಹೇಳಿ ನಿಮ್ಗೆ ಅನ್ಸಿದ್ ಹೇಗೆ ಅಂತ?
ಅದು ನಾನ್ ಮೊದಲು ರೋಗಿ. ಇಂಗ್ಲಿಷ್ ಅಲ್ಲಿ ಒಂದು ಗಾದೆ ಇದೆ, old patient is a new doctor ಅಂತ. ಹಾಗೆ ನಾನು ಹಳೆ ರೋಗಿ, ಅದಕ್ಕೆ ನನ್ನ ರೋಗವನ್ನು ಪರಿಹರಿಸ್ಕೊಳ್ಳೋಕ್ಕೋಸ್ಕರ ನಾನು ಹುಡುಕಾಡ್ತಾ ಇದ್ದೆ.
ಹೋ ಹೋ.
ನಮ್ ತಾಯಿ ಕೂಡ ಮೊದಲು ನಾನು ಜಂಗಮ ದೀಕ್ಷೆ ಪಡಿತೀನಿ ಅಂದಾಗ ಅವ್ರು ಚಿಂತೆ ಮಾಡಿದ ಅದೇ ಅಂತೆ, ಅವನಿಗೆ ಅವಾಗ ಅವಾಗ ಆರೋಗ್ಯ ಕೆಡ್ತಾ ಇರುತ್ತೆ, ಯಾರು ನೋಡ್ಕೊಳ್ತಾರ ಅವನನ್ನ, ಅದು ದೇವರು ನಿನ್ನ ನೀನೇ ನೋಡ್ಕೊ ಅಂತ ಒಂದು ಸಂದೇಶವನ್ನು ಕೊಟ್ಬಿಟ್ಟ. ಅದಕ್ಕೆ ನಾನು ಹುಡುಕಾಡ್ತಾ ಇದ್ದೆ. ಒಬ್ರು ವೈದ್ಯರು, ಅವರು ಸಾಧಕರಾಗಿ ಬಂದಿದ್ರು. ಅವ್ರು ಹೇಳಿದ್ರು, ನನ್ನ ಚಿಕಿತ್ಸೆ ಮಾಡಿದ್ರು ಅವರು. ಒಂದ್ಸಾರಿ ಟೈಫಾಯ್ಡ್ ಆಗಿತ್ತು, ನಿದ್ದೆನೆ ಬರ್ತಿರ್ಲಿಲ್ಲ. ಆ ನಿದ್ದೆ ಮಾತ್ರೆ ಕೂಡ ಒಂದೋ ಎರಡು ಕೊಟ್ರು ಅವರು. ಅವತ್ತು ಇನ್ನೂ ನಿದ್ದೆ ಕಡಿಮೆ ಆಯ್ತು ನನಗೆ. ಆವಾಗ ಅವ್ರು ಹೇಳಿದ್ರು, ಇಲ್ಲ ನಿಮಗೆ ಈ ಮಾರ್ಗ ಸೆಟ್ ಆಗಲ್ಲ, ಇದರಲ್ಲಿ ನೀವು ಆರೋಗ್ಯವಾಗಿರಕ್ಕಾಗಲ್ಲ, ಆದ್ರಿಂದ ನೀವು ಪ್ರಕೃತಿ ಚಿಕಿತ್ಸೆ ಕಡೆಗೆ ಹೋಗಿ ಅಂತ ಹೇಳಿದ್ರು. ಪ್ರಕೃತಿ ಚಿಕಿತ್ಸೆ ಕಡೆಗೆ ಹೋಗ್ಬೇಕು ಅಂದಾಗ ಯಾರಿಂದ ತಿಳ್ಕೊಬೇಕು ಅದನ್ನ? ಆಮೇಲೆ ನಾನು ಪ್ರತ್ಯೇಕವಾಗಿ ಕೋರ್ಸ್ ಸೇರ್ಕೊಂಡು ಕಲಿಯಕ್ಕಾಗಲ್ಲ, ಮನೆ ಬಿಟ್ಟು ಬಂದ್ಬಿಟ್ಟಿದ್ದೆ. ಹಾಗಾಗಿ ಹುಡ್ಕೋಕ್ ಶುರು ಮಾಡಿದೆ ಪುಸ್ತಕದ ಮೂಲಕ ಮತ್ತು ಬೇರೆ ಬೇರೆ ಭಾಷಣಗಳಿರ್ತವೆ, ಅವೇರ್ನೆಸ್ ಕ್ಯಾಂಪ್ ಅಂತ ಮಾಡ್ತಾರೆ ಸೆಂಟ್ರಲ್ ಗವರ್ಮೆಂಟ್ ಇಂದ ಶಿಬಿರಗಳಲ್ಲಿ, ಅದ್ರಲ್ಲಿ ಹೋಗಿ ಭಾಗವಹಿಸೋಕ್ ಶುರು ಮಾಡಿದೆ.
ಶಿಬಿರಗಳಲ್ಲೆಲ್ಲ.
ಹೀಗೆ ಆಮೇಲೆ ಸಿಕ್ಕವ್ರ ಜೊತೆ ಚರ್ಚೆ ಮಾಡ್ತಿದ್ದೆ. ಹಾಗೆ ಹುಡುಕ್ತಾ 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 ಕರ್ನಾಟಕ ಗಾಂಧಿ ಹರ್ಡೇಕರ್ ಮಂಜಪ್ಪನವ್ರ ಆರೋಗ್ಯ ಜೀವನ ಅಂತ ಹೇಳಿ 100 ವರ್ಷದ ಹಿಂದೆನೆ ಆ ಪುಸ್ತಕ ಬರ್ದಿದ್ದಾರೆ. ಅದರಲ್ಲಿ ಲಂಘನ ಚಿಕಿತ್ಸೆ ಅಂತ ಬರ್ದಿದ್ದಾರೆ. ಅದ್ರಲ್ಲಿ ಆರೋಗ್ಯದ ಮಹತ್ವ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಎಷ್ಟ್ ಚೆನ್ನಾಗಿ ಹೇಳಿದ್ದಾರೆ ಅಂತಂದ್ರೆ, ನಮಗೆ ಪ್ರತಿನಿತ್ಯ ಉಪಯೋಗಕ್ಕೆ ಬರ್ತಕ್ಕಂತಹ ಬಟ್ಟೆಗಳು, ಪಾದರಕ್ಷೆಗಳು, ಕೋಲು, ಆಮೇಲೆ ಛತ್ರಿ, ಇಂಥದಕ್ಕೆ ನಾವ್ ಎಷ್ಟು ಗಮನ ಕೊಡ್ತೀವಿ. ಇನ್ನು ನಮ್ಮ ತಾಯಂದ್ರುಗಳು ಆಭರಣ ಅಥವಾ ಒಟ್ಟು ಆನಂದ ಕೊಡ್ತಕ್ಕಂತ ಸಾಧನಗಳ ಬಗ್ಗೆ ಆಲೋಚನೆ ಮಾಡ್ತಾರೆ.
ಹ್ಮ್ ಹ್ಮ್
ಎಂತ ಊಟ ಇರ್ಬೇಕು, ಎಂಥ ಮನೆ ಇರ್ಬೇಕು, ಸರಿ ಎಲ್ಲದೂ ಮಾಡ್ಕೊಂತೀರ, ಆ ನಮ್ ದೇಹ ಹೇಗಿರ್ಬೇಕು ಅಂತ ಯಾರು ಯೋಚನೆ ಮಾಡ್ಲಿಲ್ಲ. ಯಾಕೆ ಅಂದ್ರೆ ನಮ್ಮಲ್ಲೊಂದು ತಪ್ಪು ಕಲ್ಪನೆ ಇದೆ.
ಹ್ಮ್
ಏನಂದ್ರೆ ನಮ್ಮ ಆರೋಗ್ಯಕ್ಕೆ ವೈದ್ಯರು ಜವಾಬ್ದಾರರು.
ನಮ್ಗೇನಾದ್ರೂ ಆದ್ರೆ ವೈದ್ಯರ ಹತ್ರ ಹೋಗೋದು, ಅವ್ರು ಔಷಧಿ ಕೊಡ್ತಾರೆ, ನಾವು ಹುಷಾರಾಗ್ತೀವಿ, ಮತ್ತೆ ನಾರ್ಮಲ್ ಆಗ್ಬಿಡ್ತೀವಿ ನಾವು ಅಂತ.
ಹುಷಾರಾಗ್ತೀವಿ, ಮತ್ತೆ ನಾರ್ಮಲ್ ಆಗ್ಬಿಡ್ತೀವಿ, ಮತ್ತೆ ಆರೋಗ್ಯ ಕೆಡಿಸ್ಕೊಳ್ಳೋದು.
ಅದೇ.
ಅದಕ್ಕೆ ಗಾಂಧೀಜಿ ಒಂದು ಮಾತು ಹೇಳ್ತಾ ಇದ್ರು, ಜಬ್ ಆದ್ಮಿ ಬೀಮಾರ್ ಪಡ್ತಾ ಹೈ ತಬ್ ಉಸ್ಕೋ ನಾ ದವಾ ಕಿ ಜರೂರತ್ ಹೈ ನಾ ಧುವಾ ಕಿ ಜರೂರತ್ ಹೈ. ಅಂದ್ರೆ ಅವಾಗ ವ್ಯಕ್ತಿ ರೋಗಿ ಆಗ್ತಾನೆ, ಆವಾಗ ಅವನಿಗೆ ಔಷಧಿ ಅಗತ್ಯ ಇಲ್ಲ. ಅಷ್ಟೇ ಅಲ್ಲ, ಅವ್ರು ಇನ್ನೂ ಒಂದು ಮುಂದುವರೆದು ಹೇಳ್ತಾರೆ, ದುವಾಕಿ ಆಶೀರ್ವಾದದಿಂದ ಕಾಯಿಲೆ ಹುಷಾರು ಮಾಡಿದ್ರೆ ತಾತ್ಕಾಲಿಕ.
ಹ್ಮ್
ಆದ್ರಿಂದ ಗಾಂಧೀಜಿ ಬಹಳ ಅದ್ಭುತವಾದ ಮಾತು ಹೇಳ್ತಾರೆ, ಅವನಿಗೆ ಆಶೀರ್ವಾದದ ಅಗತ್ಯನೂ ಇಲ್ಲ, ಔಷಧಿ ಅಗತ್ಯನೂ ಇಲ್ಲ, ಆರೋಗ್ಯ ಜ್ಞಾನ ಕೊಡಿ. ಆದ್ರೆ ಇಲ್ಲಿ ನಾವು ಒಂದು ಗಮನಿಸಬೇಕು, ಜಬ್ ಆದ್ಮಿ ಬೀಮಾರ್ ಪಡ್ತಾ ಅಂತ ಬಳಸಿದ್ದಾರೆ ಮಹಾತ್ಮರು. ರೋಗ ಬಂದಾಗ ಜ್ಞಾನ ಕೊಡಕ್ಕಾಗಲ್ಲ, ಅದು ಪ್ರಯೋಜನ ಆಗಲ್ಲ. ಅವಾಗ ರೋಗಿ ನೀವು ಯಾವತ್ತೂ ಕೂಡ ಆರೋಗ್ಯದ ವಿಷಯವನ್ನ ನಿಮ್ಮ ಜೀವನದ ಒಂದು ಅವಿಭಾಜ್ಯ ಅಂಗ ಅಂತ ಭಾವಿಸ್ಕೊಳ್ಬೇಕು.
ಹ್ಮ್
ನಮ್ಮ ಹಿರಿಕರು ಪ್ರತಿಯೊಂದು ಕ್ರಿಯೆಯಲ್ಲಿಯೂ ಆರೋಗ್ಯವನ್ನು ಇಟ್ಟಿದ್ದಾರೆ. ಈ ಪೂಜೆ ಮಾಡ್ಬೇಕಾದ್ರೆ ಪ್ರದಕ್ಷಿಣೆ ನಮಸ್ಕಾರ ಅಂತ ಬರುತ್ತೆ. ಪ್ರದಕ್ಷಿಣೆ ಅಂದ್ರೆ ಇನ್ನೇನಲ್ಲ, ವಾಕಿಂಗ್ ಅದು. ಆಮೇಲಿಂದ ನಮಸ್ಕಾರ ಮಾಡ್ತಿರ್ತಾರೆ, ಸಾಷ್ಟಾಂಗ ನಮಸ್ಕಾರ, ಅದ್ರಲ್ಲಿ ಸೂರ್ಯ ನಮಸ್ಕಾರ ಇರ್ತದೆ.
ಹ್ಮ್
ಹೀಗೆ ಅದು ಇವಾಗ ಆಧುನಿಕ ಜೀವನ ಪದ್ಧತಿಗೆ ಬಿದ್ಬಿಟ್ಟು ನಡೆಯೋದು ಕಡಿಮೆ ಆಯ್ತು, ಶ್ರಮದ ಕೆಲಸಗಳು ಕಡಿಮೆ ಆದವು. ಆವಾಗ ಹಿಂದಿನ ಕಾಲದಲ್ಲಿ ಅಷ್ಟೆಲ್ಲ ಆರೋಗ್ಯ ನಿಯಮ ಪಾಲಿಸಿದ್ರು ಅವ್ರಿಗೇನ್ ರೋಗಗಳು ಇರ್ಲಿಲ್ಲ ಅಂತಲ್ಲ, ರೋಗಗಳಿದ್ದೇ ಇರುತ್ತೆ. ತಮಾಷೆ ಮಾಡ್ತಿರ್ತೀನಿ, ಎಲ್ಲ ಸ್ವಾಮೀಜಿಗಳ ಹತ್ರ ನೀವು ಹೋಗಿ ನಮಸ್ಕಾರ ಮಾಡಿದ್ರೆ ಅವರು ನಿಮಗೆ ಆರೋಗ್ಯವಂತರಾಗ್ರಿ ಅಂತ ಆಶೀರ್ವಾದ ಮಾಡ್ತಾರೆ.
ಹ್ಮ್ ಹ್ಮ್
ಆದ್ರೆ ನನ್ನ ಹತ್ರ ನೀವು ಆಶೀರ್ವಾದ ಬಗ್ಗೆ ಬಂದ್ರೆ ನಾನು ರೋಗಿಗಳ ಆಗಿ ಅಂತ ಆಶೀರ್ವಾದ ಮಾಡ್ತೀನಿ.
ಹ್ಮ್
ಯಾಕೆ ಇಷ್ಟು ಅಪಾಯಕಾರಿ ಸ್ವಾಮಿಗಳು ನೀವ್ಯಾಕಾದ್ರಿ ಅಂತ ಕೇಳ್ಬೋದು.
ಹ್ಮ್ ಹ್ಮ್
ಅಂದ್ರೆ ರೋಗ ಅನ್ನುವಂಥದ್ದು ನಮ್ಮ ವೈರಿ ಅಲ್ಲ. ಅದನ್ನ ಮುಂದೆ ನಾನು ರೋಗದ ಬಗ್ಗೆನೇ ಮಾತನಾಡ್ತೀನಿ.
ಹ್ಮ್ ಹ್ಮ್
ಒಂದು 2-3 ಎಪಿಸೋಡು ರೋಗದ ಬಗ್ಗೆನೇ ಆಗ್ಬೋದು ಅಂತ ಅನ್ಕೊಳ್ತೀನಿ.
ಹ್ಮ್ ಹ್ಮ್ ಹ್ಮ್
ಗಮನಿಸ್ತಾ ಇರಿ ಎಲ್ಲಾ ಶ್ರೋತೃಗಳು. ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ನಾನೆಲ್ಲಾ ಶ್ರೋತೃಗಳ ಗಮನಕ್ಕೆ ತರೋದು ಇಷ್ಟೇನೆ, ಇದನ್ನ ಏನೋ ಒಂದು ರೇಡಿಯೋ ಕೇಳಬೇಕಲ್ಲ ಅಂತ ಕೆಲಸ ಮಾಡ್ಕೊಂತ ಕೇಳಿದ್ರೆ ನಿಮ್ಗೆ ಹೆಚ್ಚು ಅರ್ಥ ಆಗಲ್ಲ. ಇದಕ್ಕೋಸ್ಕರನೇ ಕುತ್ಕೊಳ್ಳಿ ನೀವು.
ಹ್ಮ್ ನಮ್ಮ ಆರೋಗ್ಯಕ್ಕೋಸ್ಕರನೇ ನಿಸರ್ಗ ಜ್ಞಾನಾಮೃತ ಕೇಳ್ಬೇಕು ನಾವು.
ಆರೋಗ್ಯಕ್ಕೋಸ್ಕರನೇ, ನಿಮ್ಮ ಜೀವನದಲ್ಲಿ ಪರಿವರ್ತನೆ ತಂದುಕೊಳ್ಳೋಕ್ಕೋಸ್ಕರನೇ ರೇಡಿಯೋನ ಮುಂದೆ ಇಟ್ಕೊಳ್ಳಿ. ಸಾಧ್ಯವಾದ ನೋಟ್ಬುಕ್ ಇಟ್ಕೊಳ್ಳಿ, ನೋಟ್ಬುಕ್ ಪೆನ್ನು ಇಟ್ಕೊಳ್ಳಿ, ಮುಖ್ಯವಾದದ್ದನ್ನ ಗುರುತು ಹಾಕೊಳ್ಳಿ.
ಹ್ಮ್
ಒಂದು ವೇಳೆ ನಿಮ್ಗೆ ಅವಾಗ ಕೇಳೋ ಹುಮ್ಮಸ್ಸಲ್ಲಿ ಕೇಳೋಕ್ ಗಮನ ಇದ್ದಾಗ ಬರ್ಕೊಳಕ್ ಆಗಲ್ಲ ಕೆಲವರಿಗೆ, ಆ ಬರೆಯೋ ಅಗತ್ಯನೂ ಇಲ್ಲ.
ಹ್ಮ್
ಅದಕ್ಕೆ ನಮ್ಮ ಏನ್ ವ್ಯವಸ್ಥೆ ಇದೆ, ನಮ್ಮ ಆಕಾಶವಾಣಿಯವರು ಇನ್ನೂ ನಮಗೆ ಉದಾರತೆಯನ್ನ ತೋರಿಸಿದ್ದಾರೆ ಶ್ರೋತೃಗಳಿಗೆ, ನಮಗೆ ಕೊಡ್ಕೊಂಡು ಈ ಕಾರ್ಯಕ್ರಮ ಮತ್ತೆ ಪುನರ್ ಪ್ರಸಾರ ಆಗುತ್ತೆ.
ಹೌದು,
ಪ್ರತಿ ಸೋಮವಾರ ರಾತ್ರಿ 9:15ಕ್ಕೆ ಇದು ಮತ್ತೆ ಪುನರ್ ಪ್ರಸಾರ ಆಗುತ್ತೆ, ಕೇಳ್ಕೊಳ್ಳಿ.
ಹೌದು.
ಮತ್ತೆ ನಮ್ಮ Managundi AAROGYASHREE ಅಂತ ಹೇಳಿ ಯೂಟ್ಯೂಬ್ ಚಾನೆಲ್ ಇದೆ, ಅದರಲ್ಲಿ ನಿಮಗೆ ಯಾವಾಗ್ಲೂ ಸಿಗುತ್ತೆ. ನೀವು ಯಾವಾಗ ಬೇಕಾದ್ರೂ ಆನ್ ಮಾಡ್ಕೊಳ್ಳಿ, 24x7 ಅಂತೀರಲ್ಲ ನೀವು, ಹಾಗೆ ಅದು ನಿಮಗೆ ಸಿಗುತ್ತೆ. ಅದನ್ನು ಪ್ರತಿಯೊಂದು ಎಪಿಸೋಡ್ ಅನ್ನ ನಾವು ಅದರಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀವಿ.
ಹ್ಮ್
ಅದರಲ್ಲಿ ನೀವು ಅಭ್ಯಾಸದ ದೃಷ್ಟಿಯಿಂದ, ಅಧ್ಯಯನ ದೃಷ್ಟಿಯಿಂದ ಈ ಸಂಚಿಕೆಗಳನ್ನ ಕೇಳ್ಕೊಳ್ಳಿ. ಆವಾಗ ನಿಮಗೆ ನಿಮ್ಮ ಜೀವನದಲ್ಲಿ ಪರಿವರ್ತನೆ ತಂದ್ಕೊಳ್ಳೋಕೆ ಅನುಕೂಲ ಆಗುತ್ತೆ. ಆಮೇಲೆ ಇಲ್ಲಿ ನಾನು ನಿಮ್ ಗಮನಕ್ಕೆ ತರೋದು, ನಿಮ್ಮ ಆರೋಗ್ಯಕ್ಕೆ ನೀವೇ ಜವಾಬ್ದಾರರು, ಡಾಕ್ಟರ್ಗಳಲ್ಲ, ಅಥವಾ ಆರೋಗ್ಯ ಇಲಾಖೆ ಅಲ್ಲ, ಅಥವಾ ನಮ್ಮ WHO World Health Organization ಅಂತಿದೆ ಅದು ಅಲ್ಲ.
ಹೌದು.
ಅವರು ಕಾಳಜಿ ಮಾಡೋದು ಅವ್ರ ಕರ್ತವ್ಯ ಮಾಡ್ಲಿ, ಸರ್ಕಾರದವರು ಮಾಡ್ಲಿ, ಆಮೇಲೆ ಆಶಾ ಕಾರ್ಯಕರ್ತೆಯರು ಬರ್ತಾರೆ, ಅವ್ರು ನಿಮ್ಮ ಆರೋಗ್ಯದ ಕಾಳಜಿ ಮಾಡ್ತಾರೆ, ಮಾಡ್ಲಿ. ಪ್ರತಿಯೊಬ್ರು ಆರೋಗ್ಯದ ಕಾಳಜಿ ಮಾಡ್ಲಿ. ಆದ್ರೆ ನಿಮ್ಮ ಆರೋಗ್ಯಕ್ಕೆ ನೀವು ಜವಾಬ್ದಾರರು ಅನ್ನೋದನ್ನ ಯಾರು ಮರಿಬಾರ್ದು. ಆದ್ರಿಂದ ಆರೋಗ್ಯದ ಬಗ್ಗೆ ಚೆನ್ನಾಗಿ ತಿಳ್ಕೊಳ್ಳಿ, ಗಮನ ಕೊಟ್ಟು ಕೇಳಿಸ್ಕೊಳ್ಳಿ, ಜೊತೆಗೆ ನಿಮ್ಮ ಜೀವನದ ಒಂದು ಮೊದಲ ಆದ್ಯತೆ ಅಂತ ಭಾವಿಸ್ಕೊಳ್ಳಿ. ಹೀಗೆ ಅದನ್ನ ನಾವು ಮುಂದಿನ ಸಂಚಿಕೆಗಳಲ್ಲಿ ಇದ್ರ ಬಗ್ಗೆನೇ ಮಾತಾಡ್ತಾ ಹೋಗ್ತೀನಿ. ನಾನು ಸಮಗ್ರ ಆರೋಗ್ಯದ ಪರಿಕಲ್ಪನೆ ಬಗ್ಗೆ ಮಾತಾಡ್ತಾ ಹೋಗ್ತೀನಿ.
ಹ್ಮ್ ಹ್ಮ್
ಅದನ್ನ ನೀವೆಲ್ಲರೂ ಗಮನಿಸ್ಕೊಳ್ಳಿ ಅಂತ ಈ ಮೂಲಕ ತಮ್ಮೆಲ್ಲರಲ್ಲಿ ನಾನು ವಿನಂತಿಸ್ಕೊಳ್ತೀನಿ.
ಕೇಳುಗರೆ, ಸಮಗ್ರ ಆರೋಗ್ಯ ಯಾಕೆ ನಾವು ಕಾಪಾಡ್ಕೊಳ್ಬೇಕು ಅಂತ ಹೇಳಿ ನಮ್ಮೆಲ್ಲರಿಗೂ ಗೊತ್ತಿರೋ ವಿಷಯ. ನಮ್ಮ ಆರೋಗ್ಯದ ಜವಾಬ್ದಾರಿ ನಮ್ದೇನೆ, ಇದನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು ಅಂತ ಸ್ವಾಮೀಜಿಯವರು ತುಂಬಾ ಚೆನ್ನಾಗಿ ವಿವರಿಸಿದ್ರು. ಜೊತೆಗೆ ನಿಸರ್ಗ ಜ್ಞಾನಾಮೃತ ಕಾರ್ಯಕ್ರಮ ನಿಮ್ಗೆ ಕೇಳ್ಕೊಳ್ಳಿಕ್ಕಾಗಿಲ್ಲ ಸರಿಯಾಗಿ ಅಥವಾ ಏನಾದ್ರೂ ಪಾಯಿಂಟ್ಸ್ ಬರ್ಕೊಳ್ಬೇಕು ಅಂದ್ರೆ ಆಗಿಲ್ಲ ಅನ್ನೋದಾದ್ರೆ ನಾವು ಮತ್ತೆ ಮರುಪ್ರಸಾರವನ್ನ ಮಾಡ್ತಾ ಇದ್ದೀವಿ ಪ್ರತಿ ಸೋಮವಾರ ರಾತ್ರಿ 9:15 ನೀವೆಲ್ಲರೂ ಮತ್ತೊಮ್ಮೆ ಈ ಕಾರ್ಯಕ್ರಮವನ್ನ ಕೇಳಿ ಪ್ರಶ್ನೆಯನ್ನು ಬರ್ದ್ಕೊಳ್ಬಹುದು, ಉತ್ತರನೂ ಬರೆದು ಕಳಿಸಬಹುದು, ಜೊತೆಗೆ ಮತ್ತಷ್ಟು ಜ್ಞಾನವನ್ನ ಪಡೆದುಕೊಳ್ಬಹುದು ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ಇವತ್ತು ನಾವು 28ನೇ ಸಂಚಿಕೆಯ ಪ್ರಶ್ನೆಗೆ ಸರಿಯಾಗಿ ಉತ್ತರಿಸಿ ವಿಜೇತರಾದವರು ಯಾರು ಅಂತ ಹೇಳಿ ನೋಡೋಣ. ಜೊತೆಗೆ ಇವತ್ತಿನ ಪ್ರಶ್ನೆಯನ್ನ ಬರ್ಕೊಳ್ಳಿ. ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ ಕೇಳುಗರೆ. ನಮಸ್ಕಾರ.
ನಮಸ್ಕಾರ ಮೇಡಮ್.
ಈ ವಾರದ ಪ್ರಶ್ನೆ: ಎಲ್ಲರ ಆರೋಗ್ಯದ ಜವಾಬ್ದಾರಿ ಹೊಂದಿರುವಂಥ ವಿಶ್ವಮಟ್ಟದ ಸಂಸ್ಥೆ ಯಾವುದು? ಪ್ರಶ್ನೆ ಇನ್ನೊಮ್ಮೆ: ಎಲ್ಲರ ಆರೋಗ್ಯದ ಜವಾಬ್ದಾರಿಯನ್ನು ಹೊಂದಿರುವಂಥ ವಿಶ್ವಮಟ್ಟದ ಸಂಸ್ಥೆ ಯಾವುದು? ತಮ್ಮ ಉತ್ತರಗಳನ್ನು ಕಳಿಸಲು ವಿಳಾಸ: ಶ್ರೀ ಗುರು ಬಸವ ಮಹಾಮನೆ, ಚನ್ನಯ್ಯನಗಿರಿ, ಮನಗುಂಡಿ, ಧಾರವಾಡ. ಪೋಸ್ಟ್ ಬಾಕ್ಸ್ ಸಂಖ್ಯೆ 1, ಪಿನ್ಕೋಡ್ ನಂಬರ್ 580007. ತಮ್ಮ ಉತ್ತರಗಳನ್ನು ವಾಟ್ಸ್ಆಪ್ ಸಂಖ್ಯೆ ಮೂಲಕವೂ ಕಳಿಸಬಹುದು. ಸಂಖ್ಯೆ 8073979683. ಕೇಳುಗರೆ, 28ನೇ ಸಂಚಿಕೆಯ ಪ್ರಶ್ನೆ: ಪಂಚೇಂದ್ರಿಯಗಳಲ್ಲಿ ಅತ್ಯಂತ ವಿಸ್ತಾರವಾದ ಇಂದ್ರಿಯ ಯಾವುದು? ಉತ್ತರ: ಅತ್ಯಂತ ವಿಸ್ತಾರವಾದ ಇಂದ್ರಿಯ ಚರ್ಮ. ಸರಿಯಾಗಿ ಉತ್ತರಿಸಿ ಬಹುಮಾನಕ್ಕೆ ಆಯ್ಕೆಯಾದಂತಹ ನಮ್ಮ ಅದೃಷ್ಟಶಾಲಿ ವಿಜೇತರು, ಪ್ರಥಮ ಅದೃಷ್ಟಶಾಲಿಗಳು ಶ್ರೀಮತಿ ಲಕ್ಷ್ಮೀ ಹಾನಗಲ್, ಜನಕಪುರ ಬಡಾವಣೆ, ಚಿಕ್ಕಮಲ್ಲಿಗವಾಡ ರಸ್ತೆ, ಧಾರವಾಡ. ದ್ವಿತೀಯ ಅದೃಷ್ಟಶಾಲಿ ವಿಜೇತರು ಅನಿತಾ ಕುಬುಸದ್, ಅಗಸರಓಣಿ, ಹುಬ್ಬಳ್ಳಿ. ತೃತೀಯ ನಮ್ಮ ಅದೃಷ್ಟಶಾಲಿ ವಿಜೇತರು ಪ್ರಸನ್ನ ಕುಮಾರ್, ಪ್ರಬೋಧಿನಿ ಗುರುಕುಲ, ಹರಿಹರಪುರ, ಕೊಪ್ಪ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ. ವಿಜೇತರಿಗೆ ಅಭಿನಂದನೆಗಳು. ಕೇಳುಗರೆ, 29ನೇ ಸಂಚಿಕೆಯ ವಿಜೇತರ ಹೆಸರುಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸಲಾಗುವುದು.
ಇದುವರೆಗೆ
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ.
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ ವಿಶೇಷ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು.
ಭಾಗವಹಿಸಿದ ತಜ್ಞರು ಶ್ರೀ ಬಸವಾನಂದ ಸ್ವಾಮಿಗಳು, ಶ್ರೀ ಗುರು ಬಸವ ಮಹಾಮನೆ, ಮನಗುಂಡಿ, ಧಾರವಾಡ.
ಪ್ರಣವ ಷಡಂಗ ಸಮರಸ.
ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಡಾಕ್ಟರ್ ಶ್ರೀಪಾದ ಕುಲಕರ್ಣಿ, ಮುಖ್ಯಸ್ಥರು, ಸಾವಯವ ಕೃಷಿ ಸಂಸ್ಥೆ, ಕೃಷಿ ವಿಶ್ವವಿದ್ಯಾಲಯ, ಧಾರವಾಡ.
ಪ್ರಣವಾರೂಢನು ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವ ಪ್ರಕೃತಿ ಸಂಜ್ಞನು ಪ್ರಣವ ಪ್ರಕೃತಿ ಸಂಜ್ಞನು.
ನಿರೂಪಣೆ ಜಿ ಸುರೇಖಾ ಸುರೇಶ್, ಸಂಯೋಜನೆ ಸೋಮಶೇಖರ್ ರೂಳಿ, ನಿರ್ಮಾಣ ನೆರವು ಶೈಲಜಾ ರಾಜ್ಕುಮಾರ್, ನಿರ್ಮಾಣ ಶರಣಬಸವ ಚೋಳೀನ್.
ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು.
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರು ಬಸವ ಮಹಾಮನೆ, Managundi, ಧಾರವಾಡ.
ಒತ್ತಡದ ಜೀವನ, ಕಲಬೆರಿಕೆ ಆಹಾರ, ವ್ಯಾಯಾಮರಹಿತ ಬದುಕು,
ವೈಜ್ಞಾನಿಕ ಸಾಧನಗಳ ದುರ್ಬಳಕೆ ಇವುಗಳಿಂದ ಉಂಟಾದ ಬೊಜ್ಜು, ಮೂಲವ್ಯಾಧಿ, ಅಪೆಂಡಿಕ್ಸ್, ಟಾನ್ಸಿಲಿಟಿಸ್,
ಮಧುಮೇಹ, ರಕ್ತದೊತ್ತಡ, ಹೃದ್ರೋಗ, ಮೂತ್ರಕೋಶ, ಪಿತ್ತಕೋಶದಲ್ಲಿ ಕಲ್ಲು, ಮೈಗ್ರೇನ್, ಚರ್ಮರೋಗ, ಕ್ಯಾನ್ಸರ್,
ಸೋರಿಯಾಸಿಸ್ ಮುಂತಾದ ರೋಗಗಳನ್ನು ಯಾವುದೇ ಮದ್ದುಗಳಿಲ್ಲದೆ ಯೋಗ ಮತ್ತು ನಿಸರ್ಗೋಪಚಾರದಿಂದ ವಾಸಿ ಮಾಡಿಕೊಳ್ಳಲು ಸಂಪರ್ಕಿಸಿ
9448100282 ಮತ್ತು
8073979683.
ಹೆಚ್ಚಿನ ಜ್ಞಾನಕ್ಕಾಗಿ Managundi AAROGYASHREE ಯೂಟ್ಯೂಬ್ ಚಾನೆಲ್ಗೆ ಭೇಟಿ ಕೊಡಿ.
ಧಾರವಾಡ ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ಕಲಬುರಗಿ ಕೇಂದ್ರದಿಂದಲೂ ಪ್ರಸಾರವಾಯಿತು. ಮತ್ತೆ ಮುಂದಿನ ಗುರುವಾರ ನಿಸರ್ಗ ಜ್ಞಾನಾಮೃತ.
ಈ ಸಂಚಿಕೆ.